Sir, you have been shooting non stop for K forty seven. So ಆ ಸಿನಿಮಾ ಬಗ್ಗೆ ಈಗ ಏನು ನಡೀತಾ ಇದೆ? ಜೊತೆಗೆ you have put a pause, I mean ನೀವು ಹೇರ್ ಸ್ಟೈಲ್ ಎಲ್ಲ ಚೇಂಜ್ ಆಗಿದೆ ಕಿಚ್ಚ ಫಾರ್ಟಿ ಸೆವೆನ್ಗೆ. ಸೊ ಬಿಲ್ಲ ರಂಗ ಬಾಷಾ ಅದ್ರ ಬಗ್ಗೆ ಏನಾದರೂ, I mean ಎರಡು ಸಿನಿಮಾ ಬಗ್ಗೆ.
ಯಾವ್ದು ಫಸ್ಟ್ ಹೇಳಲಿ?
K forty seven.
Day and night shooting ನಡೀತಾ ಇದೆ, ಇವತ್ತು ಶೂಟಿಂಗ್ ನಡೀತಾ ಇದೆ. We are almost, I think we are done with more than sixty percent of the film. And ಇವತ್ತು ಸಾಯಂಕಾಲ ಒಂದು ಟೀಸರ್ ಲಾಂಚ್ ಆಗುತ್ತೆ, where you'll get a sneak peek, ಒಂದು ಸ್ಮಾಲ್ ಥಿಂಗ್. ಹಾಗೆಯೇ process of the cinema making ನನಗೆ ತುಂಬ ಇಷ್ಟ ಆಗ್ತದೆ, because intention ಒಂದೇ ಉದ್ದೇಶದಲ್ಲಿ ಎಲ್ಲರೂ ಬೆಳಗ್ಗೆ ಎದ್ದೇಳ್ತಾ ಇರೋದ್ರಿಂದ ಕೆಲಸ ಮಾಡಬೇಕು ಆ್ಯಂಡ್ ಸಿನಿಮಾ ಕ್ವಾಲಿಟಿ ಕಾಂಪ್ರಮೈಸಸ್ ಆಗದೇ ಹೇಗೆ ಅದನ್ನು ಫಿನಿಶ್ ಮಾಡಬೇಕು. ಪ್ರತಿ ಕಲಾವಿದ್ರು I think we are all there. And shooting ನಮಗೆ ಎಲ್ಲಿ ನಡೀತಾ ಇದೆಯೋ ಅದ್ಭುತವಾದಂಥ locations, and I am very happy the way it's going on. And first ನಾನು ಕ್ರೆಡಿಟ್ ಕೊಡಬೇಕಾಗಿರೋದು ನಾನು ನನ್ನ ಡಿ ಒ ಪಿ ಆ್ಯಂಡ್ ಡೈರೆಕ್ಟ್ರಿಗೆ, because ನಮಗೆ ಅಟ್ಲೀಸ್ಟ್ ಸ್ವಲ್ಪ ಟೈಮ್ ಸಿಗ್ತಾ ಇದೆ. ಲೈಕ್ ಫಾರ್ ಎಕ್ಸಾಂಪಲ್, ಬೆಳಗ್ಗೆ ಆದರೆ ರಾತ್ರಿ ಸಿಗುತ್ತೆ, ರಾತ್ರಿ ಎಲ್ಲ ಶೂಟಿಂಗ್ ಮಾಡಿದ್ರೆ ಬೆಳಗ್ಗೆ ಟೈಮ್ ಸಿಗುತ್ತೆ. ಬಟ್ ಅವರು ಮಾಡ್ತಾನೆ ಇದ್ದಾರೆ. ನಮ್ದು ರಾತ್ರಿ ಆದರೆ ಬೆಳಗ್ಗೆ ಬೇರೆ ಆ್ಯಕ್ಟರ್ಸ್ ಒಟ್ಟಿಗೆ ಕೆಲಸ ಮಾಡ್ತಾ ಇದ್ದಾರೆ, ನಮ್ದು ಬೆಳಗ್ಗೆ ಆದರೆ ಅವರು ರಾತ್ರಿ ಮಾಡ್ತಾ ಇದ್ದಾರೆ. They are working non stop and that is something very nice to see. ಒಂದು ಯೂನಿಟ್ ತುಂಬ ಒಂದು ಯೂನಿಟ್ ಆಗಿ ಕೆಲಸ ಮಾಡ್ತಾ ಇದೆ ಸುಮ್ಮನೆ. That much is the as far as Billa Ranga Baasha, I think immediately we are gonna hit the floor, because ಅದು ಹೇಗಿದ್ರು ಮುಂದಿನ ವರ್ಷ ರಿಲೀಸ್ ಅಂತ ಇತ್ತು. ಗ್ಯಾಪ್ ಗ್ಯಾಪಲ್ಲಿ ಸಿನಿಮಾ ಶೂಟಿಂಗ್ ಇತ್ತು ಅಂತ ನಾನು ಹೇಳಿದ್ದೆ first because of the sets. Hi sir, gap ಗ್ಯಾಪಲ್ಲಿ. ಸೊ ನನಗೇನು ಅನ್ನಿಸ್ತು ಅಂತಂದರೆ, ಅಟ್ಲೀಸ್ಟ್ ಒಂದು ಎರಡು ಸ್ಕೆಡ್ಯೂಲ್ ನಾನು ಅದನ್ನು ಒಟ್ಟಿಗೆ ಹಾಕಿ ಒಂದೇ ಸತಿ ಪೋಸ್ಟ್ಪೋನ್ ಮಾಡಿದ್ರೆ I can utilise those dates to complete one film, so that ಇಂಡಸ್ಟ್ರಿಗೆ ಒಂದು ಸಿನಿಮಾ ನಾನು ಈ ವರ್ಷ ಕೊಡ್ಬೋದು ಅನ್ನೋದಕ್ಕೆ ನಾನು ಅದನ್ನು ಪೋಸ್ಟ್ಪೋನ್ ಮಾಡಿದ್ದು. Of course there are lot of beautiful energetic memes going on that it is shelved. No, it is just getting bigger and it's getting prepared. ಈ ಮುಗಿತಿದ್ದಾಗಿನ I think by December it will hit the floor. I will finish this by October end and post production ಎಲ್ಲ ಮುಗಿತಿದ್ದ ಹಾಗೆ I will be joining them.
ಕ್ರಿಸ್ಮಸ್ಗೆ expect ಮಾಡ್ಬೋದಾ Kichcha forty seven?
ಏನ Hundred percent.
Sir, ಮತ್ತೆ ಮೊನ್ನೆ ಒಂದು ಅಮ್ಮನ ಹೆಜ್ಜೆಗೆ ಅಂತ ಅಂದ್ಬಿಟ್ಟು, ಹಸಿರು ಹೆಜ್ಜೆ ಅಂತ ಅಂದ್ಬಿಟ್ಟು ಒಂದು ಕಾರ್ಯಕ್ರಮ ಮಾಡಿದ್ರಿ. ಸೊ ಏನು ಚಾಲೆಂಜ್ ಹಾಕೊಂಡಿದ್ದೀರಿ ಸರ್? ಎಷ್ಟು ಮರಗಳನ್ನ ಆ ಥರ ಏನಾದ್ರು ಪ್ಲಾನ್ಸ್ ಇದೆಯಾ ಅಂತ ಅಂದ್ಬಿಟ್ಟು.
With my mom, I don't think I will ever lay a challenge, sir. It is only heart. I have adopted a park. ಆ ಪಾರ್ಕಲ್ಲಿ ಏನು ಆ್ಯಕ್ಚುಲಿ ಬೆಳವಣಿಗೆ ಆಗ್ತಾ ಇಲ್ಲ, ತುಂಬ ಕಾಡು ಥರ ಆಗಿದೆ. I adopted the park. So ಅಲ್ಲಿ ಎಷ್ಟು ಗಿಡಗಳಾಗುತ್ತೋ ಅಂತ ಮೊನ್ನೆ ಸ್ಟಾರ್ಟ್ ಮಾಡಿಸಿದ್ದೀನಿ. ಸೊ ಅಲ್ಲಿ ಇರೋರ್ಗು ಒಳ್ಳೇದಾಗುತ್ತೆ, ಪ್ಲಸ್ ಓಡಾಡೋಕ್ಕಾಗುತ್ತೆ, ಮಕ್ಕಳಿಗಾಗುತ್ತೆ. I just want to do it ಅಷ್ಟೇ. There's no agenda, no challenges, sir.
ಆ ಯೋಚನೆ ಯಾಕೆ ಸರ್ ಅಂತ ಅಂದ್ಬಿಟ್ಟು ಹಸಿರು ಅದು ಗಿಡ ನೆಡಬೇಕು ಅನ್ನೋ.
Anything beautiful I can connect with my mother, that's why. That's all.
ಮೈಕ್ ಕೊಡಿ ಸರ್, ಮೈಕ್ ಕೊಡಿ, ಮೈಕ್ ಕೊಡಿ ಅವ್ರಿಗೆ.
ಸರ್ ಸರ್ ಇಲ್ಲಿ ಇಲ್ಲಿ ಸರ್.
ಇನ್ನೊಂದು ಮೈಕ್ ಕೊಡಿ, ಈ ಕಡೆ ಒಂದು ಮೈಕ್ ಕೊಡಿ.
ಸರ್, ತಾವು ಇಲ್ಲಿ ಸರ್, ತಾವು ವಿಷ್ಣು ಅವರ ಸಮಾಧಿಗೆ, ವಿಷ್ಣುವರ್ಧನ್ ಸರ್ ಸಮಾಧಿಗೆ ಜಾಗ ಖರೀದಿ ಮಾಡಿಕೊಟ್ರಿ. ಅಂದರೆ ದರ್ಶನ ಕೇಂದ್ರ, ಹಾಂ, ಸ್ಮಾರಕ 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 ದರ್ಶನ ಕೇಂದ್ರ.
ಸಮಾಧಿ ಅಲ್ಲಮ್ಮ ಅದು. ಸ್ಮಾ ನಾವೇನು ಮಾಡ್ತಾ ಇದೀವಿ ಈಗ ನಾವೇನು ಮಾಡ್ತಾ ಇದೀವಿ ಈಗ ನಾಳೆ ನಿಮಗೆ ಒಂದು ಆ್ಯಕ್ಚುಲಿ ಒಂದು ವಿಡಿಯೋ ರಿಲೀಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಎಲ್ಲಿದ್ದಾರೆ ವೀರಕ? ನಾಳೆ ನಿಮಗೆ ಒಂದು ವಿಡಿಯೋ ರಿಲೀಸ್ ಮಾಡ್ತಾ ಇದ್ದೀವಿ. ನಾವೇನು ಡಿಸೈನ್ ಅಂದ್ಕೊಂಡಿದ್ದೀವಿ, ಏನು ಆರ್ಟ್ ಆರ್ಕಿಟೆಕ್ಚರ್ ಅಂದ್ಕೊಂಡಿದ್ದೀವಿ ಒಂದು ಮೆಮೋರಿಯಲ್ಗೆ, ಏನೋ where fans, his P the people who love him, ನೀವೆಲ್ಲ ಹೋಗಿ ಅಲ್ಲಿ ಕೂತ್ಕೊಂಡು, ಅಲ್ಲಿ ಲೈಬ್ರರೀಸ್ ಇದೆ, ಅವರು ತುಂಬ ರಿಲೇಟಿವ್ ಆರ್ಕಿಟೆಕ್ಚರ್ ಡಿಸೈನಿಂಗ್ ಮಾಡಿದ್ದಾರೆ. ಈ ಭೂಮಿ ಒಂದು ಬಣ್ಣದ ಬುಗುರಿ, ಆ ಬುಗುರಿ ಒಂದು ಸಂಬಂಧಪಟ್ಟಿದ್ದಿದೆ, ಒಂದು ಮೆಡಿಟೇಟಿಂಗ್ ಹಾಲ್ ಇದೆ, ಲೈಬ್ರರಿ ಇದೆ. You'll you'll be amazed with the way the architecture is done it, and we wanted to do it ಅಷ್ಟೇ. ಇವಾಗ ಏನಾಗಿದೆ, ಒಂದು ಕಡೆ ಕಿತ್ತಾಟ ಏನು ನಡೀತಾ ಇದೆ ಅದ್ರ ಪಾಡಿಗೆ ಆಗ್ತಾ ಇರಲಿ. ಯಾಕಂದರೆ ಅದರಲ್ಲಿ ಸರ್ಕಾರ ಇನ್ವಾಲ್ವ್ ಆಗಿದೆ, ಲಾ ಇನ್ವಾಲ್ವ್ ಆಗಿದೆ ಅಂದಾಗ ನಾವುಗಳು ಎಷ್ಟು ಮಾತಾಡ್ಬೋದು ಅಷ್ಟು ಮಾತಾಡ್ಬಲ್ವಿ, ಯಾರನ್ನ ಮೀಟ್ ಮಾಡಬೇಕೋ ಮಾಡ ಮಾಡ್ಬೋದು. ಆ್ಯಂಡ್ ಅದೆಲ್ಲ ಅದ್ರ ಪಾಡಿಗೆ ನಡೀತಾ ಇದೆ. ಅದಕ್ಕೆ there is no end to that part. But ಏನಾಗ್ತಾ ಇದೆ, ಎಲ್ಲೂ ಏನು ನಡೀತಾ ಇಲ್ಲ ಅಂದಾಗ, and as I think even as a fan we also want to do something ma'am. So ಎಲ್ಲರೂ ಸೇರಿ ಒಂದೇನೋ ಮಾಡಿ. But tomorrow when you see the video, you'll be really really happy to see what they have done.
Okay sir. Sir
ಆ ಮೈಕ್ ಸ್ಪೀಕರ್, ಹಾಂ ಸರ್, ಏನೋ ಕೇಳ್ತಾ ಇದ್ರಿ, ಮೈಕ್ ಕೊಡಿ. ಹಾಂ, ಅವ್ರಿಗೆ ಒಂದು ಮೈಕ್ ಕೊಡಿ, ವರ್ಕ್ ಆಗೋದು.
ಸರ್ ಇನ್ನೊಂದು
ಹಾಂ,
Sir, Kichcha forty seven Kichcha forty seven cinema December twenty fifth release ಅಂತ ಡೇಟ್ ಇದೆ, it's correct?
Christmas release ಅಂತ ನಾವು ಹೇಳ್ತಾ ಇದ್ದೀವಿ sir. Christmas can be one week this side, that side, but what I have expressed in July fifth, ನಾನೇನು ಹೇಳಿದ್ದೆ, I think that was a planned and very challenge that ಇದಕ್ಕೆ ನೀವು ಚಾಲೆಂಜ್ ಅಂತ ಹೇಳ್ಬೋದು. ನಾವು ಅವತ್ತಿಗೆ ನಮಗೆ ನಾವು ಹಾಕೊಂಡಿದ್ದ ಚಾಲೆಂಜಿಗೆ ನಮ್ಮ ಸಿನಿಮಾಗೆ ನಾವೇನು ಮಾಡಬೇಕು ಅಂತ ಇದ್ದೀವಿ. I think, don't you think I announced on July fifth? Did I? Yeah, so it's a very well planned film is what we are planning to do, and uh, we will stick to our words.
Sir, ಇಷ್ಟು ವೇಗವಾಗಿ ಸಿನಿಮಾ ಶೂಟಿಂಗ್ ಮುಗಿಸೋ ಕಾರಣ ಏನು ಸರ್? ಅಂದರೆ ಪ್ರತಿ ವರ್ಷಕ್ಕೆ ಎರಡು ಸಿನಿಮಾ ಬಿಡುಗಡೆ ಆಗಬೇಕು ಸ್ಟಾರ್ ನಟರಿಂದ ಅಂತ ಬೇಡಿಕೆ ಇತ್ತು. ಸೊ ಅದನ್ನು ಮಾಡೋಕ್ಕೋಸ್ಕರ ಏನಾದರೂ ಮುಂದಾಗಿದ್ದೀರಾ ಅಂತ ಅಂದ್ಬಿಟ್ಟು ಸರ್.
ಇಲ್ಲ ಸರ್, ಒಂದು ವರ್ಷದಲ್ಲಿ ಒಂದು ಸಿನಿಮಾ ಇರಲೇಬೇಕಾಗುತ್ತೆ. ಸೆಕೆಂಡ್ ಇನ್ನೊಂದೇನಾಗಿದೆ ಅಂದರೆ, ಈ ಸಿನಿಮಾ ನಾವು ನನ್ನ ತಲೆಗೆ ಬಂದಿದ್ದು ಕರೆಕ್ಟಾಗಿ ಮಾಡಿದ್ರೆ ಇದನ್ನ ಹಿಂಗೆ ಮುಗಿಸ್ಬೋದು ಅಂತ ಅಂದ್ಕೊಂಡಾಗ, ಆ್ಯಂಡ್ ಆ ಸ್ಕ್ರಿಪ್ಟ್ ಆ ಟೈಮಿಗೆ ಮುಗೀತು. ಇಲ್ಲ ಅಂದಿದ್ರೆ ಬಹುಶಃ ಒಂದು ತಿಂಗಳು ಬೇಗ ಸ್ಟಾರ್ಟ್ ಮಾಡ್ತಾ ಇದ್ವಿ ಅನ್ನೋ ಗೊತ್ತಿಲ್ಲ. ಬಟ್ ಆ ಟೈಮಲ್ಲಿ ಕರೆಕ್ಟ್ ಅನ್ನಿಸ್ತು. ಆ್ಯಂಡ್ ವೇಗವಾಗಿ ಯಾಕೆ ಅಂತಂದರೆ ಮಾಡ್ಬೋದು, ಮಾಡೇ ಮಾಡೋಕ್ಕಾಗತ್ತೆ. ಹೀಗಾದರೆ actually the number of days we save on the release Helps us reduce the interest on the film, interest as in money. So that is your first income and profit ಅಲ್ವಾ? ಅವಾಗ we nearly save about five six crores if we actually work very well like this. So ಅದೆಲ್ಲ ಇಟ್ಕೊಂಡು, ತಲೆಯಲ್ಲಿ ಇಟ್ಕೊಂಡು we are doing, sir.
Sudeep sir, birthday, advance birthday wishes from my end.
No, Sharada, I don't take advances. I'm I'm scared of advances, yes.
Um,
But thank you, but thank you, yeah.
Mass enters. Do we say so?
Come again?
Mass enters. Do we say so?
You can say so. You can say anything, Sharada. I have never stopped you.
No, that's the title of your next movie. That
You'll know, Sharda. You'll know, no. So baby has to be born on the time, otherwise it's called premature. Later also is a problem. Why are you so curious all the time?
No, but
Hang on. Don't kill what we are supposed to do just because you want to do it. Don't do it.
But, but there are times.
But there is no but. You will know this evening. Anything else you can ask me.
Okay. No, but this is uh, again.
Anything else you can ask me.
Okay, forget the title.
You will know, hundred percent you will know. Correct? ಅದರಲ್ಲಿ ಏನಿಲ್ಲ, ನಮ್ದೊಂದು ಹೇ- ಹೇಳೋ ರೀತಿ ಇರುತ್ತೆ, ಕರೆಕ್ಟಾ? ಇವಾಗ ನಿಮ್ಮ ನಮ್ಮ ಮನೆಗೆ ಬಂದಾಗ ನಾನು ಕೈಯಲ್ಲಿ ಕಾಫಿ ಕೊಡೋಕ್ಕಾಗುತ್ತಾ? ಅಂದರೆ ಕೈ ಹಿಡೀರಿ ಕಾಫಿ ಹಾಕ್ತೀನಿ ಅಂತ ಆಗುತ್ತಾ? ನನಗೊಂದು ಸ್ಟೈಲ್ ಇರುತ್ತೆ. ಒಂದು ಕಪ್ಪು, ಕಪ್ಪಲ್ಲೂ ಶಾರದಾ ಬಂದರೆ ಯಾವ ಥರ ಕಪ್ಪು, ಅದಕ್ಕೆ ಯಾವ ಥರ ಇರಬೇಕು, ಅದೆಲ್ಲ ಇರುತ್ತಲ್ಲ. ನಾನು ಅದನ್ನು I want to put it in a platter and give it ಯಾರ್.
ಹೆಸರುಗಳು ಡಿಸೈಡ್ ಮಾಡ್ಬಿಟ್ಟಿರ್ತಾರೆ, ಈ ಹೆಸರು ಇರಬೇಕು.
ಆಗಲಿ ಬಿಡಿ, ಅದೆಲ್ಲ ಬಿಡಿ, ಅದು ಬೇರೆ ವಿಚಾರ. See, they people talking and a professional like you speaking this doesn't make sense, no. You have to wait. Today evening is for all of us, for all of us, for me also.
Post your superstardom, this is the first project, fastest project in your career.
No, no, actually, uh, we have done one more film faster. Uh, Kashi from Village, I think. That was the fastest, fastest ever in my life was that film. Fastest, even before I knew it was over. Yeah. This is not the fastest. If you are ಅದನ್ನು ಹೇಳಕ್ಕೆ ಹೋದರೆ ಇದು not the fastest, but I think on a larger scale of film making, ಇದು ಬಹಳ ಅದ್ಭುತವಾಗಿ ಒಂದು ಪ್ಲ್ಯಾನ್ ಮಾಡಿ. I told I give all the credit to my technical team, my art director, my D O P, choreographer, stunt choreographer, my director, my writer, because ಅಷ್ಟು ಚೆನ್ನಾಗಿ ಅವ್ರು ಪ್ಲ್ಯಾನ್ ಮಾಡಿ ಎಕ್ಸಿಕ್ಯೂಟ್ ಮಾಡೋದು. ಪ್ಲ್ಯಾನಿಂಗ್ ಮಾಡಿಬಿಡ್ಬೋದು ಶಾರದಾ ಅವರೇ, ಎಕ್ಸಿಕ್ಯೂಟ್ ಮಾಡ್ಬೇಕಾದ್ರೆ is where we go wrong.
This is something lessons learned, so it should go like this. Uh, you decided from now on, project.
To go like this.
Yeah, there's one way of looking at it, Sharada. ಏನಕ್ಕಂದ್ರೆ ಒಂದು ಇವಾಗ ಫಾರ್ ಎಕ್ಸಾಂಪಲ್ ಬಡ್ಜೆಟ್ಸ್ ಜಾಸ್ತಿ ಆಗ್ತಾ ಇರೋದ್ರಿಂದ cinema is becoming tough, revenue ತೆಗೆಯೋದು ಕಷ್ಟ ಅಂತ ಅಂದಾಗ there is one way we can operate is how fast we can deliver. Hi sir, sorry, I didn't see. How fast we can do, how fast we can deliver, and ಅದೇ ನಿಮಗೆ actually saves a lot of money also. And public interest, no, it it kind of keeps flying here and there. ಅದನ್ನು ನಾವು ಇಟ್ಕೊಂಡು ಕೂರೋದು ಭಾಳ ಕಷ್ಟ. ಯಾವುದೋ ಸಿನಿಮಾ ನಾವು ಅನೌನ್ಸ್ ಮಾಡಿದೆ ಅಂದ ತಕ್ಷಣ ಅವ್ರ ಇಂಟ್ರೆಸ್ಟ್ ನಮ್ಮಲ್ಲಿ ಇರುತ್ತೆ, ಆ ಸಿನಿಮಾ ಮೇಲೆ ಇಟ್ಕೊಂಡಿರುತ್ತೆ ಅನ್ನೋದು ಭಾಳ ಕಷ್ಟ ಆಗುತ್ತೆ. So I think it's better that you announce, get going with it, and especially when it is achievable. I will never say it is possible with every film. ಯಾಕಂದ್ರೆ ಇವಾಗ ನಾವು ಬಿಲ್ಲರಂಗ ಬಾಷಾ ಮಾಡೋಕೆ ಹೋದ್ರೆ ಈ ವೇಗದಲ್ಲಿ ಮಾಡೋದಕ್ಕಾಗೋದಿಲ್ಲ ನನಗೆ. ಯಾಕಂದ್ರೆ ಅದು ತುಂಬ ದೊಡ್ಡ ಸೆಟ್ಸ್ಗಳು, ತುಂಬ ಜಾಗ ಇದೆ, ತುಂಬ ಕಲಾವಿದರಿದ್ದಾರೆ, ವೇಕಪ್ಪಿಗೆ ರೆಡಿ ಆಗೋಕ್ಕೆ ಟೈಮ್ ಆಗುತ್ತೆ. So it will take some time. So these kind of films we can.
Sir ನಮ್
We are glad that you are targeting December as a release date. And uh, more so, three big movies coming the same month. So it will be a celebration for Kannada cinema, we say, or a competition.
It's a perspective. Perspective about what exactly you want to look at it. You want it to look at it as a celebration, it is a celebration. You want to look at it as a competition, it is a competition. But then, are we doing it? No. We are doing only cinema. I'm working only for my producer. I'm working for only my film. I'm working for my fans, my industry, my theaters. It ends there. It ends there. And this is something as a competition, ನೀವು ಏನು ಹೇಳಕ್ ಹೋಗ್ತಾ ಇದ್ದೀರೋ, I don't want to get into that zone because that is not me. Challenge ಮಾಡಿಕೊಂಡು ಇಲ್ಲಿ ಪ್ರೂವ್ ಮಾಡೋಕ್ಕೆ ಖಂಡಿತ ನಾನು ಆ ಥರ ಆ ಸ್ವಭಾವ ನನಗಿಲ್ಲ ಶಾರದಾ ಅವರೇ. ಜುಲೈ ಫಿಫ್ತಿಗೆ ನಾನು ಒಂದು ಮಾತು ಹೇಳಿದ್ದೆ. ಅವತ್ತು ಹೇಳಬೇಕಾದ್ರೆ ಯಾರ್ಯಾರು ಅನೌನ್ಸ್ ಮಾಡಿದ್ರು ನೀವು ನೋಡ್ಕೊಳ್ಳಿ, ನಿಮಗೆ ಉತ್ತರ ಸಿಗುತ್ತೆ. ಅಲ್ಲೇ ಇರಬೇಕಾದ್ರೆ ನನಗೆ ಯಾಕೆ ನನ್ನ ನನ್ನ ಹತ್ರ ನಿಜವಾಗ್ಲೂ ಆ ಥರ ವ್ಯಕ್ತಿತ್ವ ಇಲ್ಲ ಹೋಗಿ ಅವೆಲ್ಲ ಮಾಡ್ಕೊಂಡು ಕೂರಕ್ಕೆ. ನನ್ನ ನಿರ್ಮಾಪಕನ ನಾನು ಕಾಪಾಡಬೇಕು, ನನ್ನ ಸಿನಿಮಾ ನಾನು ಕಾಪಾಡಬೇಕು, ಅದಕ್ಕೋಸ್ಕರ ಹಗಲು ರಾತ್ರಿ ವರ್ಕ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದು ಯಾವಾಗಲೂ. ಆ ಧೈರ್ಯದಲ್ಲೇ ತಾನೇ ನಿಮ್ಮ ಮುಂದೆ ನಾನು ಅವತ್ತು ಜುಲೈ ಫಿಫ್ತ್ ಮುಂದೆ ಪ್ರೆಸ್ ಮೀಟಿಂಗ್ ಕೂತ್ಕೊಂಡಾಗ ಹೇಳಿದ್ದು. ಹೀಗಿರ್ಬೇಕಾದ್ರೆ ಇವೆಲ್ಲ ನನಗೆ ಕೌಂಟೇ ಆಗಲ್ಲ ಶಾರದಾ.
ಸರ್, ಆಕ್ಚುಲಿ ಈಗ ಅಮ್ಮನ ಹೆಜ್ಜೆಗೆ ಹಸಿರು ಹೆಜ್ಜೆ ಅಂತ ಶುರು ಮಾಡಿದ್ದೀರಲ್ಲ, ಅದು ಕುಮಾರ ಪಾರ್ಕಿಗೆ ಮಾತ್ರ ಸೀಮಿತ ಆಗಿರುತ್ತಾ ಅಥವಾ ಹೇಗೆ ಸರ್? ಯಾಕಂದರೆ ಆ ಪದ ಕೇಳಿದಾಗ ನಮಗೆ ಅಮ್ಮ ನಡೆದಿದ್ದ ದಾರಿಲೆಲ್ಲ ಹಸಿರಾಗಿರಬೇಕು ಅನ್ನೋದು ನಮಗೆ ಫೀಲ್ ಆಗುತ್ತೆ.
ಸದ್ಯಕ್ಕೆ ಕಲಾವಿದನಾಗಿ ಇಷ್ಟು ಮಾಡಬಲ್ಲೆಮ್ಮ, ರಾಜಕೀಯಕ್ಕೆ ಎಂಟರ್ ಆದಾಗ ಬೇರೆ ಎಲ್ಲ ಮಾಡೋಣ ಎಲ್ಲ ಕಡೆ. ಇವಾಗ ಇಷ್ಟೇ ಇರೋದು ನನ್ನ ಹತ್ರ. ಬಟ್ ಎಲ್ಲಿವರೆಗೆ ಕೈ ಹಾಕೋಕ್ಕಾಗುತ್ತೋ ನಾನು ಹಾಕಿದ್ದೀನಿ, ಮಾಡ್ತಾ ಇರ್ತೀನಿ. ಆ್ಯಂಡ್ ಹಾಗಂತ ಇಲ್ಲೇ ಸೀಮಿತ ಅಂತ ಹೇಳ್ತಿಲ್ಲ. They approach me, ಹೀಗಿದೆ ಒಂದು ಜಾಗ ನಮ್ಗಾಗುತ್ತೆ, ಒಳ್ಳೇದಾಗುತ್ತೆ ಅಂದ್ಬಿಟ್ಟು ಅಂತ. ಸೊ ಹಾಗಿರೋದ್ರಿಂದ first step is that. And as I told you, ಇದು ಕಂಪ್ಲೀಟ್ಲಿ ನಾನೇ ಮಾಡ್ತಾ ಇರೋದ್ರಿಂದ I don't have any support system coming from outside. I would love to do as much as I can when it comes to my mother, and in her name any social activity, I will not hesitate to do anything.
I will not.
Big Boss ಸ್ವಲ್ಪ ದಿನಗಳ ಕಾಲ ಮುಂದಿಗೆ ಹೋ- ಮುಂದೆ ಲೈಕ್ ಪೋಸ್ಟ್ಪೋನ್ ಆಗಿದೆ ಅನ್ನುವಂಥ ವಿಚಾರ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡಿತ್ತು. ಸೊ ಅಭಿಮಾನಿಗಳಿಗೆ ನಿಮ್ಮ ಸಿನಿಮಾವನ್ನ ಕೊಡೋದಕ್ಕೋಸ್ಕರ ಏನಾದರೂ ಪೋಸ್ಟ್ಪೋನ್ ಮಾಡಿದ್ರೆ, ಮಾತುಕತೆ ಮಾಡ್ಕೊಂಡಿದ್ದೀರಾ ಅಂತ?
ಪೌರಾಣಿಕ ಪಾತ್ರದಲ್ಲಿ ಬಿಗ್ ಬಾಸಲ್ಲಿ ಕಾಣಿಸ್ಕೋತೀನ?
ಅಲ್ಲ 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 ನಾನು ಒಂದು ಎರಡು ಕ್ವಶನ್ ಕೇಳಿದೆ ನಾನು. ಅಂದ್ರೆ ಈ ಹುಟ್ಟುಹಬ್ಬಕ್ಕೆ ಅಭಿಮಾನಿಗಳಿಗೆ ಪೌರಾಣಿಕ ಪಾತ್ರದಲ್ಲಿ ಕಾಣಿಸ್ಕೊಳ್ಳುವಂತಹ ಯಾವ್ದಾದ್ರು ಒಂದು ಸಿನಿಮಾ ಹಿಂಟ್ ಕೊಡ್ತೀರಾ ಅಂತ?
ಇಲ್ಲ ಇಲ್ಲ.
ಅಂಡ್ ಬಿಗ್ ಬಾಸ್ ಒಂದಷ್ಟು ದಿನಗಳ ಕಾಲ ಪೋಸ್ಟ್ಪೋನ್ ಆಗ್ತಿದೆ.
ಇಲ್ಲ.
ಇಲ್ಲ. Okay okay sir, done.
ಎರಡೂ ಇಲ್ಲ.
Sir, ಈ ಕಡೆ ಸರ್. ಈಗ
ಒಂದು ನಿಮಿಷ, ಮೈಕ್.
ಸರ್, ಈಗ ನೀವು ಅಮ್ಮನ ಹೆಜ್ಜೆ ಹಸಿರು ಹೆಜ್ಜೆ ಅಂತ ಹೇಳಿದ್ರಿ. ಈಗ ನನ್ನ ಕೈಲಿ ಕಲಾವಿದನಾಗಿ ಎಷ್ಟು ಮಾಡಬೇಕು ಅಷ್ಟು ಸಾಧ್ಯ ಅಂತ ಹೇಳ್ತೀರಾ. ರಾಜಕೀಯಕ್ಕೆ ಬಂದರೆ ಮುಂದೆ ನೋಡೋಣ ಅಂತಿದ್ದೀರಾ. ರಾಜಕೀಯಕ್ಕೆ ಏನಾದರೂ ಬರೋ ಪ್ಲಾನ್ ಇದೆಯಾ?
ಗೊತ್ತಿಲ್ಲ. ಹಾಂ, ಯೋಚನೆ ಇಲ್ಲ.
ಆ ರೀತಿ ಯೋಚನೆ ಏನಾದರೂ ಇದೆಯಾ?
ಅವಾಗ ಅವಾಗ ಯೋಚನೆ ಬರಂಗೆ ಮಾಡ್ತಾ ಇರ್ತಾರೆ ಕೆಲವರು. ಯಾರೋ ಬಿಡಿ.
ಯಾರು ಸರ್ ಅದು?
ಇಲ್ಲ, ಸಿದ್ ಸಿದ್ದರಾಮಯ್ಯ ಅವ್ರ ಪಾಪ, ಅವ್ರಿಗೆ ಆಲ್ರೆಡಿ ಅವ್ರದ್ದೇ ತಲೆನೋವುಗಳು ತುಂಬ ಇದೆ, ನನ್ನನ್ನು ಸೇರಿಸ್ಕೊಂಡು ಯಾಕೆ ಅವ್ರಿಗೆ? No no we had a very beautiful chat. Siddaramaiah ಅವ್ರಿಗೆ ನಾನು ಫಸ್ಟೇ ಹೇಳಿದ್ದೀನಿ, ನನಗೆ ಅವ್ರ ಮೇಲೆ ಭಾಳ ಅಪಾರವಾದ ಗೌರವ ಇದೆ. ಕಾರಣ ಏನಂತಂದರೆ, ಬೇರೆ ಯಾವ ಕೆಲಸಕ್ಕೂ ನಾನು ಅವ್ರ ಹತ್ರ ಹೋಗಿಲ್ಲಮ್ಮ. ಹೋಗಿರೋದು ಏನಕ್ಕಂದ್ರೆ, ನಮ್ದು ಯಾವುದೇ ಒಂದು ಚಿಕ್ಕ ಕಾರ್ಯಕ್ರಮ ಇರಲಿ, ಯಾವುದೋ ಕ್ರಿಕೆಟ್ ಇರಲಿ, ನೀವು ನೋಡಿರ್ತೀರಿ, ನಾನು ಕೆ ಸಿ ಸಿ ಮಾಡಿದಾಗ ಮೊದಲನೇ ಸಾರಿ ಮಾಡಿದಾಗ ಅಲ್ಲಿವರೆಗೆ ಬಂದು ಫ್ಲ್ಯಾಗ್ ಹಾಯ್ಸ್ಟ್ ಮಾಡಿಕೊಟ್ಟು, ಆ್ಯಂಡ್ ಯಾವಾಗಲೂ ಅವ್ರ ಮನೆ ಹತ್ರ ಅವ್ರ ಗೃಹಕ್ಕೆ ಹೋದಾಗ ಒಂದು ಕರೆದು ಗೌರವ ಕೊಟ್ಟು ಕಾಫಿ ಕೊಟ್ಟು ಮಾತಾಡಿಸ್ತಾರೆ ಅಂದಾಗ ಆ ವ್ಯಕ್ತಿ ಮೇಲೆ ನನಗೆ ತುಂಬ ಗೌರವ ಇದೆ. ನನಗೆ ಪರ್ಸ್ನಲಾಗಿ ಏನೋ ಕೆಲಸ ಕೊಟ್ಟು ಮಾಡಿಕೊಟ್ಟಿದ್ದಾರೆ ಅನ್ನೋ ಕಾರಣಕ್ಕಂತಲ್ಲ, ಅವ್ರು ಸಿಕ್ಕಿದಾಗ ತುಂಬ ಪ್ರೀತಿಯಿಂದ ಮಾತಾಡ್ತಾರೆ, ಅದನ್ನು ಮಾತಾಡ್ತಾ ಇದ್ದೀವಿ ಅಷ್ಟೇ ನಾವು, ಬೇರೆ ಏನಿಲ್ಲ.
ಸರ್, ನೀವು.
ಕಷ್ಟ ಆಗುತ್ತೆ ಸರ್ ಅದು. ನಾನು ಆದಷ್ಟು ಆ ಮನೆಯಲ್ಲಿ ನಾನು ಟೆರೆಸ್ ಬಿಟ್ಟು ಇಳಿತಾನೆ ಇಲ್ಲ ಕೆಳಗಡೆ. ಆ ನನ್ನ ಒಟ್ಟಿಗೆ ಇರೋರಿಗೆ, ನನ್ನ ಇಲ್ಲಿರೋ ಕೆಲವು ಸ್ನೇಹಿತರಿಗೆ ಮಾತ್ರ ಗೊತ್ತು, ನನಗೆ ಕೆಳಗೆ ಇಳಿಯೋಕೆ ಆಗ್ತಾ ಇಲ್ಲ ಅಲ್ಲಿ. ಆ ಖಾಲಿ ಮನೆ, ಖಾಲಿ ಕುರ್ಚಿ, ಅದು ಸಿ ಎಲ್ಲರ ಜೀವನದಲ್ಲಿ ನಡೆಯೋದೇ ಸರ್ ಇದು. ನನ್ನ ಜೀವನ ಮಾತ್ರ ಅಂತಲ್ಲ, ಎಲ್ಲರ ಜೀವನದಲ್ಲೂ ನಡೆಯುತ್ತೆ, ಎಲ್ಲರಿಗೂ ಆಗುವಂಥ ನೋವೇ ಇದು. ನನಗೆ ಹೊಸದು, ನಾನು ಬೇರೆಯವ್ರದ್ದೆಲ್ಲ ಕೇಳಿದ್ದೆ, ನನಗೆ ಹೊಸದಲ್ಲ. ನನಗೇನಾಗಿದೆ, ಇವತ್ತು ಬೆಳಗ್ಗೆ ಎದ್ದೇಳ್ಬೇಕಾದ್ರೆ ನಾರ್ಮಲ್ ಅದು. ಬೆಳಗ್ಗೆ ಎದ್ದೇಳಿದ ತಕ್ಷಣವೇ ಫಸ್ಟು ನಾನು ಯಾವತ್ತೂ ಅವ್ರ ಕಾಲಿಗೆ ಬೀಳದೆ, ಅಪ್ಪ ಅಮ್ಮನ ಕಾಲಿಗೆ ಬೀಳದೆ ಮನೆಯಿಂದ ಹೊರಗೆ ಹೋದವನಲ್ಲ. ಹುಟ್ಟು ಹಬ್ಬದ ದಿನ ಫಸ್ಟು ಅವ್ರ ಕಾಲಿಗೆ ಬಿದ್ದು ಏನೋ ಇರುತ್ತಲ್ಲ ಸರ್, ಅದು ಏನಾಗುತ್ತೆ, ಅದು ತುಂಬ ಕಷ್ಟ ಆಗ್ತದೆ ಅಷ್ಟೇ, ಬೇರೆ.
ಸರ್, ಇದಕ್ಕೆ.
ಆ್ಯಂಡ್ ಅದಕ್ಕೆ ನಾನು ಎಲ್ಲ ಅಭಿಮಾನಿಗಳಲ್ಲಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದು, ಮನೆ ಹತ್ರ ಬೇಡ ಅಂತ. ಹಾಗಂತ ಅಭಿಮಾನಿಗಳ ಮೇಲೆ ಅಥವಾ ನನ್ನ ಸ್ನೇಹಿತರ ಮೇಲೆ ನನಗೆ ಕಮ್ಮಿ ಪ್ರೀತಿ ಇದೆ ಅಂತಲ್ಲ, ಆ ಮನೆ ಹತ್ರ ಗಲಾಟೆ ಬೇಡ.
ಅದೊಂದು ಸಂಪ್ರದಾಯ ಅಂತಲೂ ಹೇಳ್ತಾರೆ. ಮನೆ ಹತ್ರ ಸದ್ದಿರಬಾರ್ದು, ಶಬ್ದಗಳು ಮಾಡಬಾರ್ದು ಒಂದು ವರ್ಷ ಆಗೋ ತನಕ ಅಂತ ಹೇಳ್ತಾರೆ. ಆ ಪದ್ಧತಿನೂ ನಾನು ಫಾಲೋ ಮಾಡಬೇಕು. ಈ ಕಡೆ ಇವ್ರುಗಳು ಮನಸ್ಸಿಗೂ ನೋವಾಗ್ದಿದ್ದಂಗೆ ನೋಡ್ಕೊಬೇಕು. ಇವತ್ತು ಬೆಳಗ್ಗೆ ಬಂದು ನಾನೇನು ಪತ್ರ ಬರೆದಿರ್ಬೋದು, ಬಟ್ ಏನು ಮಾಡ್ತೀರ ಹೇಳಿ, ಪ್ರೀತಿ ತಡೆಯೋಕ್ಕಾಗಲ್ಲ. ಇವತ್ತು ಬೆಳಗ್ಗೆ ಬಂದು ಎಲ್ಲ ಕೂಗ್ತಾಯಿದ್ರು ಮನೆ ಹತ್ರ. ಇಲ್ಲಿ ಯಾರು ನಮ್ಮ ಹುಡುಗರು ಹೋಗ್ಬಿಟ್ಟು ಅಕಸ್ಮಾತ್ ಕೂಗಬೇಡಿ ಅಂತ ಹೇಳೋಕೆ ಹೋದರೆ ಅದು ಒರಟಾಗಿ ಬಂದಂಥ ವರ್ತನೆ ಹಾಗೆ ಅದೊಂದು ವಿಡಿಯೋ ಆಗಿ ಪ್ರೊಜೆಕ್ಟ್ ಆಗುತ್ತೆ, ಅಲ್ಲೂ ಪ್ರಾಬ್ಲಮ್ ಆಗುತ್ತೆ. We don't know what to do, but we are managing, sir, we are managing.